ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಒಂದು ಸುಂದರ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಬೇಕಾಗದ ಆರಾಧ್ಯ ದೈವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಗುರುಮಹಂತ ಸ್ವಾಮೀಜಿಗಳ ಪಾದಾವೃಂದಗಳಲ್ಲಿ ಪಡಮಟ್ಟು, ನನ್ನ ಹೆಮ್ಮೆಯ ಶ್ರೀ ಬಸವ ಪಬ್ಲಿಕ್ ಶಾಲೆ, ಈ ಶಾಲೆಯ ನಿರ್ಮಾತೃಗಳು, ಈ ಭವ್ಯವಾದ ಒಂದು ಶಿಕ್ಷಣ ಸಂಸ್ಥೆಯ ನಿರ್ಮಾತೃಗಳು ಶಿವಸ್ವರೂಪಿ ಸನ್ಮಾನ್ಯ ಶ್ರೀ ಶಿವರುದ್ರಪ್ಪ ಗೊಂಗುಡಿಶೆಟ್ಟಿ ಸರ್, ಮಮಕಾರ ಹೃದಯವುಳ್ಳ ಸನ್ಮಾನ್ಯ ಶ್ರೀ ಮಹಾಬಲೇಶ್ ಮಲ್ಟದ್ ಸರ್, ಈ ನಗರದ ಪ್ರತಿಷ್ಠಿತ ವೈದ್ಯರಾದಂತಹ ಸನ್ಮಾನ್ಯ ಶ್ರೀ ಡಾಕ್ಟರ್ ಮಹಾಂತೇಶ್ ಕಡ್ಬಟ್ಟಿ ಸರ್ ಹಾಗೂ ಈ ಒಂದು ಸಮಾರಂಭದಲ್ಲಿ ಉಪಸ್ಥಿತರಿರುವಂತಹ ವಿಶಾಲವಾದ ಹೃದಯವುಳ್ಳ ಸನ್ಮಾನ್ಯ ಶ್ರೀ ವಿಶಾಲ್ ಜೈನ್ ಸರ್ ಇವರುಗಳಿಗೆ ನನ್ನ ಶಿರ ಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಈ ಒಂದು ಸುಂದರ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ನಮ್ಮ ಮುದ್ದು ವಿದ್ಯಾರ್ಥಿಗಳಿಗೆ ತಮ್ಮ ಹಿತವಚನವನ್ನು ಹೇಳಲು ನಮ್ಮ ಕರೆಗೆ ಹೋಗೊಟ್ಟು ಬಂದಂತಹ ನಮ್ಮ ಈ ಭಾಗದ ಗೌರವಾನ್ವಿತ ಶಿಕ್ಷಕರು ಗಜೇಂದ್ರಗಡ ಸರ್ ಅವರ ಪಾದಾರವಿಂದಗಳಲ್ಲಿ ಪಡಮಟ್ಟು, ನನ್ನ ಪ್ರೀತಿಯ ಪ್ರಾಚಾರ್ಯರಾದಂತಹ ವಿಪಿನ್ ರಾಜ್ ಸರ್, ನನ್ನ ಆತ್ಮೀಯ ಆಡಳಿತ ಅಧಿಕಾರಿಗಳಾದಂತಹ ಶ್ರೀ ಗಂಗಾಧರ್ ಸರ್, ನನ್ನ ನಲ್ಮೆಯ ಗುರು ವೃಂದ ಹಾಗೂ ಪಾರ್ವತಿ ಪರಮೇಶ್ವರ ಸ್ವರೂಪದಲ್ಲಿ ಕಾಣುತ್ತಿರುವಂತಹ ನನ್ನ ನಲ್ಮೆಯ ಪಾಲಕರೇ, ಇವರೆಲ್ಲರುಗಳ ಒಂದು ಹೃನ್ಮಂದಿರದಲ್ಲಿ ನನ್ನ ಹೃದಯ ಸ್ಪರ್ಶಿ ನಮನಗಳನ್ನು ಸಲ್ಲಿಸುತ್ತಾ ಹಾಗೂ ನನ್ನ ಶಾಲೆಯ ಪೋಷಕರಂತೆ ಇರುವ ಪೋಷಕರಂತೆ ಇದ್ದು ಮಕ್ಕಳನ್ನು ಪಾಲನೆ ಪೋಷಣೆ ಮಾಡುತ್ತಿರುವಂತಹ ಪರಿಚಾರಿಕೆಯರು ಹಾಗೂ ಮುದ್ದು ಮಕ್ಕಳನ್ನು ಶಾಲೆಯಿಂದ ಮನೆಗೆ, ಮನೆಯಿಂದ ಶಾಲೆಗೆ ಬಹಳಷ್ಟು ಸುರಕ್ಷಿತವಾಗಿ ಕರೆತರುವಂತಹ ವಾಹನ ಚಾಲಕರಿಗೆ, ಮುಂಜಾನೆ ಮತ್ತು ರಾತ್ರಿಯ ಸಮಯದಲ್ಲಿ ಬಹಳಷ್ಟು ಮುತುವರ್ಜಿಯಿಂದ ಈ ಶಾಲೆಯನ್ನು ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿರುವಂತಹ ದ್ವಾರಪಾಲಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾಸಂಜೆಯ ಶುಭಕಾಮನೆಗಳನ್ನು ಸಲ್ಲಿಸುತ್ತಾ ಒಂದು ಮಾತು ಏನು ಅಂತಂದರೆ, ಈ ಸಂದರ್ಭದಲ್ಲಿ ನೀವು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಿಮ್ಮ ಪಾರ್ವತಿ ಪರಮೇಶ್ವರ ಸ್ವರೂಪಿಯಾದ ಪಾಲಕರಿಗೆ ಪಾದಪೂಜೆಯ ಕಾರ್ಯಕ್ರಮವನ್ನು ನೆರವೇರಿಸಿದಿರಿ. ನನ್ನ ಒಂದು ಮಾತು, ಆ ಮಾತಿನಲ್ಲಿರುವ ಒಂದು ಶಬ್ದ, ಪಾರ್ವತಿ ಪರಮೇಶ್ವರರು ಈ ಭೂಮಿಯ ಮೇಲೆ ಎಲ್ಲಾದರೂ ಇದ್ರ ಅವರು ನಮ್ಮ ಪಾಲಕರು ಎನ್ನುವಂಥ ಒಂದು ಮಾತನ್ನು ಮುದ್ದು ವಿದ್ಯಾರ್ಥಿಗಳಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಈ ಭೂಮಿಯ ಮೇಲೆ ನನಗಂತೂ ಗೊತ್ತಿಲ್ಲ, ಯಾವ ದೇವರು ಕೂಡ ನಮ್ಮನ್ನು ಇಷ್ಟು ಚೆನ್ನಾಗಿ ಬೆಳೆಸಿದ್ದಾನೋ ಇಲ್ಲವೋ ಗೊತ್ತಿಲ್ಲ. ಆದರೆ ನಿಸ್ವಾರ್ಥ ಸ್ವರೂಪದ ಯಾವುದೇ ಒಂದು ಸ್ವಾರ್ಥವನ್ನು ನಮ್ಮ ಮೇಲೆ ಇಟ್ಟುಕೊಳ್ಳದೆ ನಮ್ಮನ್ನು ಇಲ್ಲಿಯವರೆಗೆ ಪಾಲಿಸಿದಂತಹ ಪಾಲಕರಿಗೆ ನಾವು ಯಾವಾಗಲೂ ಚಿರಋಣಿಯಾಗಿರಬೇಕು ಮುದ್ದು ವಿದ್ಯಾರ್ಥಿಗಳೇ. ಈ ಒಂದು ಸಂದರ್ಭದಲ್ಲಿ ಅನುಭವಿ ವ್ಯಕ್ತಿಗಳು ಒಂದು ನಾಣ್ಣುಡಿಯನ್ನು ಹೇಳಿದ್ದಾರೆ, ಅದು ತಮಗೆಲ್ಲರಿಗೂ ಗೊತ್ತು. ಹತ್ತು ದೇವರನ್ನು ಪೂಜಿಸುವುದಕ್ಕಿಂತ ಹೆತ್ತ ತಾಯಿಯನ್ನು ಪೂಜಿಸು ಎನ್ನುವಂಥ ಮಾತು. ನಾನು ಒಂದು ಸಂದರ್ಭದಲ್ಲಿ ಈ ಮಾತನ್ನ, ಈ ನಾಣ್ಣುಡಿಯನ್ನ ತಿಳಿದುಕೊಳ್ಳುವಂಥ ಸಂದರ್ಭ, ಆ ಸಂದರ್ಭದಲ್ಲಿ ನನ್ನ ಯೋಚನೆಗೆ ಬಂದಂತಹ ವಿಚಾರಗಳು ಈ ರೀತಿಯಾಗಿವೆ. ಆ ಕೆಲವಿಷ್ಟು ವಿಚಾರಗಳನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ ಇದ್ದೀನಿ. ನಾವು ಮಾಂಸದ ಮುದ್ದೆಯಾಗಿದ್ವಿ, ಅದು ನಮಗೆ ಅರಿವಿಲ್ಲ. ನಾವು ಒಂದು ಮಾಂಸದ ಮುದ್ದೆಯಾಗಿದ್ವಿ, ಅದರ ಅರಿವು ನಮಗಿಲ್ಲ. ದೇವರ ಕರುಣೆಯಿಂದ ಈ ಭೂಮಿಯ ಮೇಲಿನ ದೇವಸ್ವರೂಪಿ ಡಾಕ್ಟರ್ಗಳ ಒಂದು ವಾತ್ಸಲ್ಯಮಯವಾದಂತಹ ಒಂದು ಚಿಕಿತ್ಸೆಯಿಂದಾಗಿ ಮತ್ತು ನಮ್ಮ ತಂದೆ ತಾಯಿಗಳ ಸರಿಯಾದಗಳನ್ನು ತಿನ್ನುವುದರ ಮೂಲಕ ನಮಗೆ ಒಂದು ಸೃಷ್ಟಿಸುವಂತಹ ವ್ಯಕ್ತಿ. ನಂತರ ನಾವು ನವಮಾಸ ಒಂಬತ್ತು ತಿಂಗಳು ತಾಯಿಯ ಗರ್ಭದಲ್ಲಿ ಇದ್ದು ತಾಯಿಗೆ ಎಷ್ಟೆಲ್ಲ ನೋವುಗಳನ್ನು ಕೊಟ್ಟಿದ್ದೇವೆ, ಅದರ ಅರಿವು ಕೂಡ ನಮಗಿಲ್ಲ. ಆದರೆ ಆ ಯಾವ ನೋವನ್ನು ಕೂಡ ತಾಯಿ ತಾನು ನೋವು ಅಂತ, ಕಷ್ಟ ಅಂತ, ತೊಂದರೆ ಅಂತ ಅಂದ್ಕೊಳ್ಳೇ ಇಲ್ಲ.
ಆ ಸಂದರ್ಭದಲ್ಲಿ ಒಂಬತ್ತು ತಿಂಗಳು ಸರಿಯಾದದ್ದನ್ನೇ ಸ್ವೀಕರಿಸಿ ನನ್ನ ಒಂದು ಮಗು, ಆ ಮಗುವಿಗೆ ಸುಂದರವಾದ ಆಕಾರ ಸೃಷ್ಟಿಯಾಗಬೇಕು, ಆ ಮಗು ಇಲ್ಲಿ ಒಳ್ಳೆಯ ರೀತಿಯಲ್ಲಿ ಭೂಮಿಗೆ ಬರಬೇಕು ಅಂತೇಳಿ ತನ್ನ ಪಾಲನೆಯ ಜೊತೆಗೆ ಮಗುವಿನ ಪಾಲನೆ ಪಾಲನೆಯನ್ನು ಮಾಡ್ಕೊಳ್ತಾ ಇರ್ತಾರೆ. ಅದು ಕೂಡ ನಮಗೆ ಅರಿವಿಲ್ಲ. ಅದಾದ ನಂತರ ನಾವು ಈ ಭೂಮಿಗೆ ಬರಬೇಕಾದ್ರೆ ತಾಯಿ ಸತ್ತು ಬದುಕುತ್ತಾರೆ. ಅದು ಯಾವುದರ ಅರಿವು ಕೂಡ ನಮಗಿಲ್ಲ. ತಾಯಿ ಸತ್ತು ಬದುಕಿದ್ರೆ ಆ ಕ್ಷಣದಲ್ಲಿ ನಾವು ಭೂಮಿಗೆ ಬರಬೇಕಾದ್ರೆ ಒಂದು ಕ್ಷಣ ತಾಯಿಗೆ ಪ್ರಜ್ಞೆ ಇರುವುದಿಲ್ಲ. ಪ್ರಜ್ಞೆ ಬಂದ ನಂತರ ನಾನೇನಾಗೀನಿ ಅನ್ನುವುದನ್ನು ಕೂಡ ಯೋಚನೆ ಮಾಡುವುದಿಲ್ಲ. ನನ್ನ ಮಗು ಹೇಗಿದೆ ಅಂತ ಕೇಳ್ತಾರೆ. ಇದರ ಅರಿವು ದಯವಿಟ್ಟು ನಮ್ಗೆ ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ ಮುದ್ದು ವಿದ್ಯಾರ್ಥಿಗಳೇ. ಇದಾದ ನಂತರ ನೀನು ಇಲ್ಲಿಯವರೆಗೆ ಬದುಕನ್ನು ಕಟ್ಟಿಕೊಂಡಿದ್ದೀಯಾ, ಇಲ್ಲಿಯವರೆಗೆ ನೀನು ಚೆನ್ನಾಗಿ ಈ ಒಂದು ಕ್ಷಣದವರೆಗೂ ಬಂದಿದ್ದೀಯಾ ಅಂತಂದರೆ ನಿನ್ನ ಪ್ರತಿ ಕ್ಷಣವೂ ಒಂದು ಹೆಜ್ಜೆ ಹೆಜ್ಜೆಗೂ ಕೂಡ ನನ್ನ ಮಗು ಎಲ್ಲಾದರೂ ಬಿದ್ದೀತು, ನನ್ನ ಮಗುವಿಗೆ ಏನಾದರೂ ತೊಂದರೆ ಆದೀತು ಅಂಥೇಳಿ ತನ್ನ ಕಲ್ಪನೆಯನ್ನು ತನ್ನ ಜೀವನವನ್ನು ಕೂಡ ಲೆಕ್ಕಿಸದೆ ನೀನು ಬೆಳೆಯುವವರೆಗೂ ಅಥವಾ ನಾವು ಬೆಳೆಯುವವರೆಗೂ ನಮ್ಮನ್ನು ಕಾಪಾಡುತ್ತಾ ಬಂದಿದ್ದಾರೆ. ಹಾಗಾದರೆ ಇಲ್ಲಿ ನಾನು ಹೇಳಿದಂಥ ಮಾತು ನಿಜವಾದ ಭೂಮಿಯ ಮೇಲಿರುವಂಥ ಪಾರ್ವತಿ ಪರಮೇಶ್ವರರು ಯಾರು ಅಂತಂದರೆ ನಮ್ಮ ತಂದೆ ತಾಯಿಗಳು. ದಯವಿಟ್ಟು ಈ ಮಾತನ್ನು ಅರ್ಥ ಮಾಡ್ಕೊಳ್ಳಿ. ತದನಂತರ ನಿಮ್ಮ ಬದುಕನ್ನು ಕಟ್ಟಿದ್ರು, ಇಲ್ಲಿವರೆಗೂ ಬಂದ್ರಿ, ಇಷ್ಟೆಲ್ಲ ಆದಮೇಲೆ ನೀನು ಆ ತಂದೆ ತಾಯಿಗಳಿಗೋಸ್ಕರ ಏನು ಮಾಡಿದ್ದೀಯಾ, ಹಾಗಾದರೆ ನಾನು ಏನು ಮಾಡಬೇಕು ಎನ್ನುವಂಥ ಪ್ರಸಂಗ. ದಯವಿಟ್ಟು ಈ ಭೂಮಿಯ ಮೇಲೆ ದೇವರಿಗಿಂತ ಮಿಗಿಲಾದಂತಹ ತಾಯಿಯ ಮಡಿಲು, ಆ ಮಡಿಲಿಗೆ ನಾವು ಯಾವಾಗಲೂ ಮಮಕಾರ, ಪ್ರೀತಿ, ವಾತ್ಸಲ್ಯಮಯವಾದಂತಹ ಮಕ್ಕಳು ನಾವಾಗಬೇಕು. ಅಂದಾಗ ಮಾತ್ರ ಅವರಿಗೆ ಒಂದು ಶ್ರೇಯಸ್ಸನ್ನು ತಂದುಕೊಟ್ಟಂತೆ ಆಗುತ್ತದೆ. ಈ ಕ್ಷಣದಲ್ಲಿ ಮತ್ತೊಂದು ಮಾತು, ಸರಿಗಮಪದಲ್ಲಿ ಒಬ್ಬ ಬಾಲಕ ಒಂದು ಜಾನಪದ ಗೀತೆಯನ್ನು ಹಾಡಿದ್ದಾನೆ. ಆ ಜಾನಪದ ಗೀತೆಯನ್ನು ಯಾವುದು ಅಂತ ನಿಮಗೆ ಕೇಳಿದರೆ ಯಾರಾದರೂ ಒಬ್ರು ಹೇಳ್ಬೋದಾ? ಸರಿಗಮಪ ನೋಡಿದ್ರೆ ಶನಿವಾರ ಮತ್ತು ರವಿವಾರ ದಿನ ಏಳು ಮೂವತ್ತಕ್ಕೆ ಸರಿಗಮಪ ಕಾರ್ಯಕ್ರಮ ಬರ್ತೈತಿ. ಅದರಲ್ಲಿ ಒಂದು ಜಾನಪದ ಗೀತೆಯನ್ನು ಒಬ್ಬ ಬಾಲಕ ಹಾಡಿದ್ದಾನೆ.
ಬೇರೆ ಯಾರಾದರೂ ಕೇಳಿಬಿಟ್ರೆ ಸಡನ್ಲಿ ಬಾಳು ಹಾಡುಗಳನ್ನೇ ಜಾಸ್ತಿ ನೆನಪಿಟ್ಕೊಳ್ಳುವಂಥದ್ದು. ಆದರೆ ಇಲ್ಲಿ ನಾನು ನೆನಪಿಸುವಂಥ ಹಾಡು, ಕೋಟಿ ಹಣವನ್ನು ಗಳಿಸಬಹುದು, ಮಹಡಿ ಮನೆಯನ್ನು ಕಟ್ಟಬಹುದು, ಕೋಟಿ ಹಣವನ್ನು ಗಳಿಸಬಹುದು, ಮಹಡಿ ಮನೆಯನ್ನು ಕಟ್ಟಬಹುದು, ಆದರೆ ತಂದೆ ತಾಯಿ ಎನ್ನುವಂಥ ಸಿರಿ ನೀನು ಬಯಸಿದಾಗ ದೊರಕುವುದೇನು ಎನ್ನುವಂಥ ಒಂದು ಹಾಡು. ಅದರ ಜೊತೆಗೆ ಮತ್ತೊಂದು ಮುಂದುವರೆದು ಹೇಳ್ತಾರೆ
ಏನಂತಂದ್ರೆ, ಏನೆಲ್ಲ ಮರೆತರು ತಮ್ಮ ಹಡೆದವರ ನೀ ಮರಿಬೇಡ, ಏನೆಲ್ಲ ಮರೆತರು ತಂಗಿ ಹಡೆದವರ ನೀ ಮರಿಬೇಡ. ಅದಕ್ಕೋಸ್ಕರ ಅವರಿಗಾಗಿ ನೀನೇನು ಕೊಡ್ತೀಯ ಅಂತ ವಿಚಾರ ಬಂದಾಗ ಅವ್ರು ಯಾವತ್ತೂ ನಿನ್ನಿಂದ ಏನನ್ನು ಬಯಸುವುದಿಲ್ಲ. ನೀನು ಕೊಡುವಂಥದ್ದು ಇಷ್ಟೇ, ನೀನು ಸತತವಾಗಿ ವಿದ್ಯಾಭ್ಯಾಸವನ್ನು ಮಾಡು. ವಿದ್ಯಾಭ್ಯಾಸ ಮಾಡಿದ ನಂತರ ನಮ್ಮ ವಿಶಾಲ್ ಜೈನ್ ಸರ್ ಹೇಳಿದರು, ಅದು ಆ ಜೀವನದ ಒಂದು ಭಾಗ ಅಂತ. ಸತತವಾಗಿ ನೀವು ವಿದ್ಯಾಭ್ಯಾಸ ಮಾಡಿದಾಗ ನಿನ್ನ ಸಾಧನೆಯ ದಾರಿಯಲ್ಲಿ ಏನೆಲ್ಲ ಕಷ್ಟ ತೊಂದರೆಗಳು ಬರ್ತವೆ. ಕೆಲವೊಬ್ಬರಿಗೆ ಓದುವಾಗಲೇ ಕಷ್ಟಗಳು ಬರ್ತಾವು, ಓದಲಿಕ್ಕೆ ಕೂತ್ರೆ ನನಗೆ ಓದಕ್ಕೆ ಮನಸ್ಸಾಗಲ್ಲ. ಹಾಗಾದರೆ ನಿಮ್ಮ ತಂದೆ ತಾಯಿಗಳನ್ನು ಒಂದು ಕ್ಷಣ ನೆನಪು ಮಾಡ್ಕೋ, ನೀನೇನಾಗಿದ್ದಿ, ಎಲ್ಲಿಂದ ನೀನು ಈ ಭೂಮಿಗೆ ಬಂದು, ಏನೆಲ್ಲ ಕಷ್ಟಗಳನ್ನು ನಿಮ್ಮ ತಂದೆ ತಾಯಿ ಪಟ್ಟಿದ್ದಾರೆ, ಆ ಎಲ್ಲ ವಿಚಾರಗಳನ್ನು ನೋಡಿದಾಗ ಈ ಓದುವುದು ಏನು ಮಹಾನ್ ಕಷ್ಟ ಅಲ್ಲ. ಅದಕ್ಕೋಸ್ಕರ ನೀನು ಓದಿ ಸಾಧನೆ ಮಾಡು. ನಿನ್ನ ಸಾಧನೆ ಹೇಗಿರಬೇಕು ಅಂತಂದರೆ, ಬಿಸಿಲಿನಲ್ಲಿ ನಡೆದು ನಡೆದು ಬಳಲಿ ಬಂದಾಗ ಒಂದು ಮರ ಹೇಗೆ ಆ ಬಳಲಿದವರಿಗೆ ತಂಪನ್ನು ನೀಡುವುದೋ ಹಾಗೆ ನಿರ್ಗತಿಕರಿಗೆ, ಕಷ್ಟದಲ್ಲಿ ಬೆಂದವರಿಗೆ ಹಾಗೂ ಹಸಿವಿನಿಂದ ಬಳಲುತ್ತಿರುವವರಿಗೆ ನೀನು ಕರುಣಾಮಯಿಯಿಂದ ನೀನು ಅವರಿಗೆ ಸಹಾಯ ಮಾಡುವಂಥ ಒಂದು ಅತ್ಯುನ್ನತ ಸಾಧನೆಯನ್ನು ನೀನು ಮಾಡುವಂಥ ಈ ಸಂದರ್ಭದಲ್ಲಿ ಹೇಳುತ್ತಾ, ನಿಮಗೆ ಆ ಭಗವಂತ ಎಲ್ಲ ರೀತಿಯ ಒಂದು ಶಕ್ತಿ ಸಾಮರ್ಥ್ಯ, ಒಂದು ಅಭ್ಯಾಸದಲ್ಲಿ ತೊಡಗಿಕೊಳ್ಳುವಂತಹ ಒಂದು ಸಾಮರ್ಥ್ಯವನ್ನು ಕರುಣಿಸಲಿ ಎಂದು ಹೇಳುತ್ತಾ, ಈ ಸಂದರ್ಭದಲ್ಲಿ ನನಗೆ ಅನಿಸಿಕೆಗಳನ್ನು ಹೇಳಲಿಕ್ಕೆ ಅನುವು ಮಾಡಿಕೊಟ್ಟಂತಹ ಈ ವೇದಿಕೆಯ ಮೇಲಿರುವ ಎಲ್ಲ ಗಣ್ಯಮಾನ್ಯರಿಗೆ ವಂದಿಸುತ್ತಾ ಧನ್ಯವಾದಗಳು.